Malur ವಿಧಾನಸಭಾ ಕ್ಷೇತ್ರದ ಎಲ್ಲ ನನ್ನ ಆತ್ಮೀಯ ಜನತಾದಳ ಪಕ್ಷದ ಪ್ರಮುಖ ಮುಖಂಡರೇ, ನಿಷ್ಠಾವಂತ ಕಾರ್ಯಕರ್ತ ಬಂಧುಗಳೇ, ಈಗ ತಾನೇ ನಿಮ್ಮೆಲ್ಲರನ್ನು ಉದ್ದೇಶಿಸಿ ಜನರೊಂದಿಗೆ ಜನತಾದಳ ಕಾರ್ಯಕ್ರಮದಲ್ಲಿ ಹಲವಾರು ಜನ ರಾಜ್ಯ ಮಟ್ಟದ ನಾಯಕರುಗಳು ಹಲವಾರು ವಿಚಾರಗಳ ಬಗ್ಗೆ ಸುದೀರ್ಘವಾಗಿ ನಿಮ್ಮ ಮುಂದೆ ಪ್ರಸ್ತಾವನೆಯನ್ನು ಇಟ್ಟಿದ್ದಾರೆ. ಕೋಲಾರ ಜಿಲ್ಲೆಯ ನೂತನ ಸಂಸದರಾಗಿರ್ತಕ್ಕಂಥ ಮಲ್ಲೇಶ್ ಬಾಬಣ್ಣ ಅವರೇ, ಗೋವಿಂದರಾಜಣ್ಣ ಅವರೇ, ತಿಪ್ಪೇಸ್ವಾಮಣ್ಣ ಅವರೇ, ಚೌಡರೆಡ್ಡಿ ಅವರೇ, ಜವರೇಗೌಡ್ರೆ, ನಟರಾಜ್ರವರೇ, ಶ್ರೀನಾಥ್ರವರೇ, ಹರೀಶ್ ಅಣ್ಣ ಅವರೇ ಮತ್ತು SC ಘಟಕದ ರಾಜ್ಯಾಧ್ಯಕ್ಷರು ಅಂದಾನಿ ಸಾಹೇಬ್ರೆ, ST ಘಟಕದ ರಾಜ್ಯಾಧ್ಯಕ್ಷರು ರಾಜಾ ವೆಂಕಟಪ್ಪ ನಾಯಕರವರೇ, ಈಗಾಗಲೇ ಸಮಯ ಸಾಕಷ್ಟು ಕಳೆದು ಹೋಗಿದೆ, 2 ಗಂಟೆಗಳ ಕಾಲ. ಆವಾಗಲಿಂದ ನಾನು ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೆ, ಯಾವುದು ಒಂದು ಕುರ್ಚಿನೂ ಕೂಡ ಅಲ್ಗಾಡಿಲ್ಲ. ಪಕ್ಷದ ಮೇಲೆ ನೀವಿಟ್ಟಿರ್ತಕ್ಕಂಥ ಅಭಿಮಾನ, ನೀವಿಟ್ಟಿರ್ತಕ್ಕಂಥ ಪ್ರೀತಿ, ಪಕ್ಷ ಇಲ್ಲಿವರೆಗೂ ಏನಾದರೂ ಸದೃಢವಾಗಿ ಈ ರಾಜ್ಯದಲ್ಲಿ ಎಲ್ಲ ಏಳು ಬೀಳುಗಳ ಮಧ್ಯೆ ಈಗಲೂ ಕೂಡ ಬಲಿಷ್ಠವಾಗಿ ಉಳ್ಕೊಂಡಿದೆ ಅಂತಕ್ಕಂಥದ್ದಾದರೆ ಅದಕ್ಕೆ ನಮ್ಮ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಬಂಧುಗಳು, ನಿಮ್ಮೆಲ್ಲರ ದುಡಿಮೆ, ನಿಮ್ಮ ಶ್ರಮ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ನನ್ನ ಆತ್ಮೀಯ ಮಾಧ್ಯಮದ ಮಿತ್ರರು ಕೂಡ ತಾಲೂಕಿನಾದ್ಯಂತ ಮತ್ತೆ ಜಿಲ್ಲೆಯ ದೃಶ್ಯ ಮಾಧ್ಯಮ ಹಾಗೂ ಪತ್ರಿಕಾ ಮಾಧ್ಯಮದ ಸ್ನೇಹಿತರು ಕೂಡ ಭಾಗವಹಿಸಿದ್ದೀರಿ. ನಿಮಗೂ ಕೂಡ ಪಕ್ಷದ ಪರವಾಗಿ ತುಂಬ ಹೃದಯದ ಸ್ವಾಗತ ಮತ್ತು ಧನ್ಯವಾದಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಒಂದು ವಿಶೇಷತೆ ಇವತ್ತು ನಾನು ಈ ವೇದಿಕೆಯಲ್ಲಿ ಗಮನಿಸಿದ್ದು, ಆ ಹೆಣ್ಮಗಳು ಹೆಸರು ನನಗೆ ಗೊತ್ತಾಗ್ಲಿಲ್ಲ, ಸಹೋದರಿ ತ್ರಿವರ್ಣ ಅವರು, ರವಿಕುಮಾರ್, ತ್ರಿವರ್ಣ ರವಿಕುಮಾರ್ ಅವರು. ನಮ್ಮ ಪಕ್ಷದಲ್ಲಿ ಹೆಣ್ಣುಮಕ್ಕಳುಗಳು ಮುಂದೆ ಬರಬೇಕು. ಈ ರಾಜ್ಯದಲ್ಲಿ ಆಗ್ತಾ ಇರತಕ್ಕಂಥ ಹಲವಾರು ಬೆಳವಣಿಗೆಗಳು, ಘಟನೆಗಳ ಬಗ್ಗೆ ಅತ್ಯಂತ ವಿಸ್ತಾರವಾಗಿ ಎಲ್ಲವನ್ನ ಅರ್ಥೈಸ್ಕೊಂಡು ಎಲ್ಲರಿಗೂ ಅರ್ಥ ಆಗ್ತಕ್ಕಂಥ ನಿಟ್ಟಿನಲ್ಲಿ ತ್ರಿವರ್ಣರವರು ಸಹೋದರಿ ಬಹಳ ಉತ್ತಮವಾಗಿ ಮಾತನಾಡಿದ್ದಾರೆ. ಅವ್ರಿಗೆ ವೇದಿಕೆ ಮೇಲೆ ನಿಮ್ಮೆಲ್ಲರ ಪರವಾಗಿ ನಾನು ಈಗಾಗಲೇ ಅವ್ರಿಗೆ ಕಿವಿಯಲ್ಲಿ ಒಂದು ಮಾತನ್ನು ಹೇಳಿದ್ದೇನೆ. ರಾಮಣ್ಣವ್ರಿಗೂ ಕೇಳಿದೆ, ತುಂಬ ಅದ್ಭುತವಾಗಿ ಮಾತನಾಡಿದ್ದಾರೆ ಹೆಣ್ಮಕ್ಳು. ಇಂಥ ಹೆಣ್ಮಕ್ಳು ನಮ್ಮ ಪಕ್ಷದಲ್ಲಿ ರಾಜ್ಯ ವಕ್ತಾರರಾಗೋ ಅಥವಾ ಬೇರೆ ಬೇರೆ ಉನ್ನತವಾದಂಥ ಒಂದು ಸ್ಥಾನದಲ್ಲಿ ಮುಂದೆ ತಗೊಬರ್ಬೇಕು ರಾಮಣ್ಣವರೇ ಅಂತಕ್ಕಂಥದ್ದನ್ನ ಈಗ ತಾನೇ ತ್ರಿವೇಣಿಯವರು ದಯಮಾಡಿ ನಿಮ್ಮ ಈ ಮಾತಿನ ಶೈಲಿ, ಮಾತಿನ ದಾಟಿ ರಾಜ್ಯದಲ್ಲಿ ಜನತಾದಳ ಪಕ್ಷವನ್ನ ನಿಮ್ಮಂಥ ಹೆಣ್ಮಕ್ಳು ಪ್ರತಿನಿಧಿಸ್ಬೇಕಮ್ಮ. ದಯಮಾಡಿ ನೀವೆಲ್ಲರೂ ಹೆಚ್ಚಾಗಿ ಸಕ್ರಿಯವಾಗಿ ಮುಂದೆ ಬರಬೇಕು ಅಂತಕ್ಕಂಥದ್ದನ್ನ ಕೇಳ್ತಾ, ಇವತ್ತಿನ ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನೆರವೇರಿಸ್ತಕ್ಕಂಥದ್ದಕ್ಕೆ ನಾಯಕತ್ವವನ್ನು ವಹಿಸಿ ನೇತೃತ್ವವನ್ನು ವಹಿಸಿರ್ತಕ್ಕಂಥ ನಮ್ಮ ಪಕ್ಷದ ಕಳೆದ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಯ ಅಭ್ಯರ್ಥಿಗಳು, ಎಲ್ಲದಕ್ಕಿಂತ ಮಿಗಿಲಾಗಿ ಅವರಲ್ಲಿ ಒಂದು ಪ್ರಾಮಾಣಿಕತೆಯನ್ನು ನೋಡಿದ್ದೇನೆ, ಅವರಲ್ಲಿ ಒಂದು ಸ್ಪಷ್ಟತೆಯನ್ನು ನೋಡಿದ್ದೇನೆ. ಚುನಾವಣೆಯ ಏಳು ಬೀಳುಗಳ ಮಧ್ಯೆ ಎಂದೂ ಕೂಡ ಅಧಿಕಾರದ ದಾಹಕ್ಕೆ ಅವರು ಒಳಗಾಗಿರ್ತಕ್ಕಂಥ ವ್ಯಕ್ತಿ ಅಲ್ಲ. ಕಳೆದ 20-25 ವರ್ಷದಿಂದ 2-2.5 ದಶಕಗಳಿಂದ ಸತತವಾಗಿ ಸಾರ್ವಜನಿಕರ ಸೇವೆಯಲ್ಲಿ, ಅದರಲ್ಲೂ ವಿಶೇಷವಾಗಿ ಮಾಲೂರು ತಾಲೂಕಿನ ವಿದ್ಯಾರ್ಥಿಗಳ ಪರವಾಗಿ ಅವರು ತೋರಿಸಿರ್ತಕ್ಕಂಥ ಕಾಳಜಿ, ಆ ಒಂದು ಬದ್ಧತೆ, ಸಾರ್ವಜನಿಕ ಬದುಕಿನಲ್ಲಿ ಯಾವ ರೀತಿ ನಾವು ಮುಂದೆ ಸಾಗಬೇಕು ಅಂತಕ್ಕಂಥದ್ದಕ್ಕೆ ಒಂದು ಪ್ರೇರೇಪಣೆಯನ್ನ ಇವತ್ತು ಆಗಿರ್ತಕ್ಕಂಥ ನಮ್ಮ ಈ ಭಾಗದ ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ರಾಮೇಗೌಡರು ಸಾಹೇಬ್ರೆ, ಅವರ ಧರ್ಮಪತ್ನಿಗಳು, ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ರಶ್ಮಿ ಅಕ್ಕ ಅವರು ಕೂಡ ಈಗಾಗಲೇ ರಾಜ್ಯವ್ಯಾಪ್ತಿ ನಾವೆಲ್ಲೇ ಹೋದರೂ ಕೂಡ ಇವತ್ತು ನಮ್ಮ ಜೊತೆ ಪ್ರವಾಸವನ್ನ ಮಾಡ್ತಾ ಇದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರನ್ನ ಸಂಘಟನೆ ಮಾಡ್ತಕ್ಕಂಥದ್ದಕ್ಕೆ ಪಕ್ಷದ ವರಿಷ್ಠರು, ನಮ್ಮ ನಾಯಕರು ಸನ್ಮಾನ್ಯ ದೇವೇಗೌಡರು ಸಾಹೇಬರು ಹಾಗೂ ಕುಮಾರಣ್ಣ ಅವರ ಒಂದು ಸಹಕಾರದೊಂದಿಗೆ ಇವತ್ತು ಅವ್ರಿಗೆ ಸಿಕ್ಕಿರ್ತಕ್ಕಂಥ ಈ ಒಂದು ಸ್ಥಾನಕ್ಕೆ ಗೌರವವನ್ನು ತಗೊಂಡು ಬರ್ತಕ್ಕಂಥ ನಿಟ್ಟಿನಲ್ಲಿ ಪ್ರಾಮಾಣಿಕ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ.
ಅಕ್ಕನಿಗೆ ನಾನು ಹೇಳಿದೆ, ನೀವು ಇಡೀ ರಾಜ್ಯ ವ್ಯಾಪ್ತಿ ಓಡಾಡ್ತಾ ಇದ್ದೀರಿ, ರಾಜ್ಯದಲ್ಲಿ ಎಲ್ಲೆಡೆ ಮೊದಲು ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷರು ಬಂದಿದ್ದಾರೆ, ಅವರಿಗೆ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತಕ್ಕಂಥದ್ದನ್ನ ಎಲ್ಲ ಕಡೆ ಮನವಿಯನ್ನ ಇಟ್ಟಿದ್ದೇನೆ. ಇಲ್ಲಿ ನೋಡಿದ್ರೆ ನಿಮ್ಮ ಸ್ವಕ್ಷೇತ್ರದಲ್ಲೇ ನೀವು ಮಾತಾಡೋಕ್ಕೆ ಸಿದ್ರಿಲ್ವಲ್ಲ ಅಂತ ರೇಗಿಸ್ತಾ ಇದ್ದೆ ಅಕ್ಕನಿಗೆ. ಇಲ್ಲ ಇಲ್ಲ, ನಮ್ಮ ರಾಮಣ್ಣ ಮಾತಾಡಿದ ಮೇಲೆ ಮುಗೀತು, ಅವ್ರು ಮಾತಾಡಿದ್ರೆ ನಾವು ಮಾತಾಡ್ದಂಗೆ ಅಂತ ರಶ್ಮಿ ಅಕ್ಕ ಅವರು ನನಗೆ ಈಗ ತಾನೇ ಹೇಳ್ತಾ ಇದ್ರು. ಇವತ್ತೇನು ರಾಮಣ್ಣ ಅವರು ಕ್ಷೇತ್ರದಲ್ಲಿ ಕೋವಿಡ್ ಬಂದಂಥ ಸಂದರ್ಭದಲ್ಲಿ ನೆನೆಸ್ಕೊಳ್ಬೇಕಾಗ್ತದೆ, ಇಡೀ ರಾಷ್ಟ್ರ ಹಾಗೂ ವಿಶ್ವದ ಎಲ್ಲೆಡೆ ನಮ್ಮ ರಾಜ್ಯವೂ ಸೇರಿದಂತೆ ಕೋವಿಡ್ ಬಂದಂಥ ಸಂದರ್ಭದಲ್ಲಿ ಎಷ್ಟು ಸಂಕಷ್ಟಕ್ಕೆ ನಾವೆಲ್ಲರೂ ಕೂಡ ಎದುರು ನೋಡ್ತಾ ಇದ್ವಿ ಅಂತಕ್ಕಂಥ ದಿನಗಳನ್ನ ನಾವು ಯಾರೂ ಕೂಡ ಮರೀಲಿಕ್ಕಾಗೋದಿಲ್ಲ. ಅಂಥ ದಿನಗಳಲ್ಲಿ ರಾಮಣ್ಣ ಅವರು ನನಗೆ ಬಹಳ ಚೆನ್ನಾಗಿ ಜ್ಞಾಪಕ ಇದೆ, ಇಲ್ಲಿ ಒಂದು ಸಭೆಯನ್ನ ಮಾಡಿದ್ರು. ಸನ್ಮಾನ್ಯ ಕುಮಾರಣ್ಣವರ ನೇತೃತ್ವದಲ್ಲೇ ಸಭೆಯನ್ನ ಮಾಡಿದ್ರು. ಕುಮಾರಣ್ಣವರ ಕೈನಲ್ಲೇ ಕ್ಷೇತ್ರದಲ್ಲಿ ಆ ಕೋವಿಡ್ ಬಂದಂಥ ಸಂದರ್ಭದಲ್ಲಿ ಬಹಳ ಜನ ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಿರ್ತಕ್ಕಂಥ ಸಮುದಾಯಗಳನ್ನ ಗುರುತಿಸಿ ಎಲ್ಲರಿಗೂ ಕೂಡ ಫ್ರೀ ರೇಷನ್ನ ಕೊಡ್ತಕ್ಕಂಥ ವ್ಯವಸ್ಥೆಗಳು, ಸ್ಯಾನಿಟೈಸರು, ಮಾಸ್ಕು ಅವತ್ತು ಏನೇನು ಕೊಡಬೇಕಾಗಿತ್ತು ಎಲ್ಲವನ್ನ ರಾಮೇಗೌಡರು ಆ ಒಂದು ಕಾರ್ಯಕ್ರಮದ ಮೂಲಕ ಕೊಟ್ಟಿರ್ತಕ್ಕಂಥದ್ದನ್ನ ಬಹುಶಃ ನಾವು ನೀವೆಲ್ಲರೂ ನೋಡಿದ್ದೇವೆ. ಅವರ ಸೇವೆ ಹಿಂದಿನ ಉದ್ದೇಶ ನಾನು ಕೇವಲ ಇಲ್ಲಿ ಶಾಸಕನಾಗಬೇಕು ಅಂತಕ್ಕಂಥ ಅಭಿಲಾಷೆಯಿಂದ ಅವರು ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥದ್ದಲ್ಲ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ರಾಮೇಗೌಡರು ಇತ್ತೀಚಿನ ದಿನಗಳಲ್ಲಿ ನಾನು ಅವ್ರು ನೋಡ್ತಾ ಇದ್ದೇನೆ. ನಾನು ಅವರು ಕೂತ್ಕೊಂಡು ಮಾತಾಡ್ಬೇಕಾದ್ರೆ ಎಲ್ಲೋ ಒಂದ್ ಕಡೆ ನೋಡಿ, ಮನುಷ್ಯ ನಿಸ್ವಾರ್ಥವಾಗಿ ಒಂದು ಕಲ್ಮಶ ಮನಸ್ಸನ್ನ ಇಟ್ಕೊಳ್ದಿರ, ಏನು ಮನಸ್ಸಿನಲ್ಲಿ ಯಾವುದೇ ನಿರೀಕ್ಷೆಗಳು, ಆಸೆ ಆಕಾಂಕ್ಷೆಗಳು, ಫಲಾಪೇಕ್ಷೆಗಳು ಇಟ್ಕೊಳ್ದಿರ ಸೇವೆಯನ್ನ ಸಲ್ಲಿಸ್ತಾ ಇರ್ತಕ್ಕಂಥ ರಾಮೇಗೌಡರು ಇವತ್ತು ಅವರೇನು MLA ಆಗಬೇಕು ಅಥವಾ MLA ಆದ್ರೇನೆ ನಾನು ಸಾರ್ವಜನಿಕ ವಲಯದಲ್ಲಿ ಸೇವೆಯನ್ನು ಸಲ್ಲಿಸ್ತೇನೆ ಅಂತಕ್ಕಂಥದ್ದು ಅವ್ರ ಮನಸ್ಸಲ್ಲಿ ಇಟ್ಕೊಂಡಿಲ್ಲ. ಆದರೆ ಇತ್ತೀಚೆಗೆ ಅವ್ರ ಮನಸ್ಸಲ್ಲಿ ಒಂದು ಭಾವನೆ ಮೂಡಿದೆ. ನನ್ನ ಹತ್ರನೂ ಅವರು ವೈಯಕ್ತಿಕವಾಗಿ ಕೂತ್ಕೊಂಡಂಥ ಸಂದರ್ಭದಲ್ಲಿ ಅದನ್ನು ಹೊರಗಾಕಿರ್ತಕ್ಕಂಥದ್ದನ್ನ ನಿಮ್ಮ ಮುಂದೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ಎಲ್ಲೋ ಒಂದು ಕಡೆ ಪಾಪ ಅವರು ಮನಸ್ಸಿನ ಮೇಲೆ ಆಗಿರ್ತಕ್ಕಂಥ ಚುನಾವಣೆಯ ಫಲಿತಾಂಶದ ಮೇಲೆ ಒಂದಷ್ಟು ಆಘಾತ ಏನು ಉಂಟಾಗಿದೆ.
ದಯವಿಟ್ಟು ರಾಮಣ್ಣವರೇ, ನನಗೆ ಗೊತ್ತಿದೆ ಚುನಾವಣೆಯಲ್ಲಿ ಪಕ್ಷ ಉಳಿಸ್ಬೇಕು, ಪಕ್ಷದ ಕಾರ್ಯಕರ್ತರಿಗೆ ಗೌರವ ತಂದ್ಕೊಡ್ಬೇಕು. ನಮ್ಮ ನಾಯಕರಾದಂಥ ಕುಮಾರಣ್ಣವರು ದೇವೇಗೌಡರು ಸಾಹೇಬರಿಗೆ ಇಲ್ಲಪ್ಪ ಮಾಲೂರು ಕ್ಷೇತ್ರದಿಂದ ನಾವು ಸನ್ಮಾನ್ಯ ಕುಮಾರಣ್ಣ ಅವ್ರಿಗೆ ಹಾಗೂ ಪಕ್ಷಕ್ಕೆ ಒಂದು ಶಕ್ತಿಯನ್ನ ತುಂಬಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನೀವು ಪ್ರಾಮಾಣಿಕವಾಗಿ ಸೇವೆಯನ್ನು ಸಲ್ಲಿಸ್ತಾ ಬರ್ತಾ ಇದ್ದೀರಿ. ಅದರಲ್ಲಿ ಬೇರೆ ಮಾತೇ ಇಲ್ಲ, ಯಾರು ಕೂಡ ಪ್ರಶ್ನೆ ಕೇಳ್ತಕ್ಕಂಥದ್ದೇ ಇಲ್ಲ. ಆದರೆ ಒಂದು ಹೇಳ್ತಾರಣ್ಣ, ನಿಮ್ಮ ಮನಸ್ಸಲ್ಲಿ ಇತ್ತೀಚೆಗೆ ನಮ್ಗೆ ಯಾಕಪ್ಪ ಚುನಾವಣೆ ರಾಜಕಾರಣ ಅಂತಕ್ಕಂಥದ್ದು ಬಹಳ ಮನಸ್ಸಿನ ಮೇಲೆ ನಿಮ್ಗೊಂದು ರೀತಿ ಆಘಾತ ಆಗಿದೆ, ನೋವು ಉಂಟಾಗಿದೆ. ನಾನು ಅರ್ಥ ಮಾಡ್ಕೊಳ್ತೇನೆ ಚುನಾವಣೆಯ ಏಳು ಬೀಳುಗಳು ಎಷ್ಟರ ಮಟ್ಟಕ್ಕೆ ಅಭ್ಯರ್ಥಿಗಳ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ ಅಂತ. ಆದರೆ ನೋಡಿ, ಒಂದು ಮಾತನ್ನೇ ಹೇಳ್ತೇನೆ, ಇವತ್ತು ರಾಮೇಗೌಡರನ್ನ ನೀವು ನೋಡಿದ್ದೀರಿ, ನಾನು ನೋಡಿದ್ದೀನಿ, ನಮ್ಮ ಕಾರ್ಯಕರ್ತರು ನೋಡವ್ರೆ, ತಾಲೂಕಿನ ಜನತೆನೂ ನೋಡಿದ್ದೀರಿ. ಅವರು ಮಾಡಿರ್ತಕ್ಕಂಥ ನಿಸ್ವಾರ್ಥ ಸೇವೆಗೆ ಇಲ್ಲಿವರೆಗೂ ಕೂಡ ಚುನಾವಣೆಗಳಲ್ಲಿ ಪಾಪ ಇಂಥ ವ್ಯಕ್ತಿಯನ್ನು ನೀವು ಆರಿಸಲಿಲ್ಲ. ಇವತ್ತು ಎಂಥ ವ್ಯಕ್ತಿಗಳು ಈ ಕ್ಷೇತ್ರದಲ್ಲಿ ಶಾಸಕರಾಗಿ ಕೆಲಸ ಮಾಡ್ತಾ ಇದ್ದಾರೆ, ಎಂಥ ವ್ಯಕ್ತಿಗಳು ಈ ಕ್ಷೇತ್ರದಲ್ಲಿ ಶಾಸಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಪಾಪ ಭ್ರಷ್ಟಾಚಾರಿ ಆತ ಹೇಳ್ತಾರಂತೆ, ನಮ್ಮ ಕಾರ್ಯಕರ್ತರು ಬಂದು ನನಗೆ ವೇದಿಕೆ ಮೇಲೆ ಹೇಳ್ತಾ ಇದ್ರು, ನೋಡೋಣ ಜನತಾದಳ ಪಕ್ಷದಿಂದ ಬೆಳೆದು ಅವ್ರ ಹೆಂಡತಿ ಇಲ್ಲೇ ಜಿಲ್ಲಾ ಪಂಚಾಯಿತಿಯ ಸದಸ್ಯರಾಗಿ ಆಯ್ಕೆಯಾಗಿರ್ತಕ್ಕಂಥವ್ರು, ಅಂಥವರು ಅಧ್ಯಕ್ಷರು ಆಗಿದ್ರು. ಎಲ್ಲ ಅಧಿಕಾರವನ್ನು ಅನುಭವಿಸಿ ಜನತಾದಳ ಪಕ್ಷವನ್ನು ಒಂದು ರಾಜಕೀಯ ವೇದಿಕೆಯಾಗಿ ಬಳಸ್ಕೊಂಡು ಇವತ್ತು ಜನತಾದಳ ಪಕ್ಷ ಎಲ್ಲಿದೆ ಅಂತ ಪ್ರಶ್ನೆ ಮಾಡ್ತಾರಂತೆ ಪಾಪ ಇಲ್ಲಿರ್ತಕ್ಕಂಥ ಶಾಸಕರು ಅಂತಕ್ಕಂಥದ್ದು ನಮ್ಮ ಕಾರ್ಯಕರ್ತರ ಮಿತ್ರರು ಬಂದು ನನಗೆ ವೇದಿಕೆಯಲ್ಲಿ ಹಂಚ್ಕೊಳ್ತಾ ಇದ್ರು. ಇಲ್ಲಿರ್ತಕ್ಕಂಥ ಶಾಸಕರೇ, ಏನ್ ಹೆಸರನ್ನ ತಗೊಂಡಿದ್ದೀರಿ ನೀವು? ಹೌದಪ್ಪ, ಡೈರಿ ಅಧ್ಯಕ್ಷರಾಗಿದ್ದೀರಲ್ವಾ, ಡೈರಿನಲ್ಲಿ ಪೋಸ್ಟಿಂಗ್ಗಳು ಕೊಡೋದಕ್ಕೆ ಎಷ್ಟೆಷ್ಟು ಲಂಚ ತಗೊಂಡಿದ್ದೀರಿ, ಎಷ್ಟೆಷ್ಟಕ್ಕೆ ಮಾರಾಟ ಮಾಡ್ಕೊಂಡಿದ್ದೀರಪ್ಪ? ಒಂದ ಎರಡ ಎಷ್ಟು ಕೇಸ್ಗಳು ಹೈಕೋರ್ಟ್ನಲ್ಲಿ ಅವ್ರ ಮೇಲೆ ಎಂಕ್ವೈರಿ ಆಗಬೇಕು ಅಂತಕ್ಕಂಥದ್ದು ಎಂಥದ್ದು ಭೂ ಹಗರಣ, ಲ್ಯಾಂಡ್ ಕೊಳ್ಳೆ ಹೊಡೆದಿರ್ತಕ್ಕಂಥದ್ದು ಕಣ್ಣು ಮುಂದೆ ಇದೆ ಇವತ್ತು. ಇವೆಲ್ಲ ಹಗರಣಗಳನ್ನ ಮುಂದಿಟ್ಕೊಂಡು ಇವತ್ತು ಜನತಾದಳ ಪಕ್ಷದಿಂದನೇ ತಿಂದು ಉಂಡು ಬೆಳೆದು ಅಧಿಕಾರ ಅನುಭವಿಸಿ ಇವತ್ತು ಜನತಾದಳ ಪಕ್ಷದ ಬಗ್ಗೆನೇ ಪಾಪ ನೀವು ಮಾತನಾಡ್ತೀರಿ. ಒಂದು ಮಾತನ್ನ ಹೇಳ್ತೇನೆ, ಕಳೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಹೌದಪ್ಪ ಜನತಾದಳ ಪಕ್ಷ ಎಲ್ಲಿದೆ ಈ ರಾಜ್ಯದಲ್ಲಿ ಅಂತ ಕೇಳ್ತೀರಲ್ಲ, ಎಷ್ಟು ಓಟಿಂದ ಗೆದ್ರಿ, ಎಷ್ಟು ಅಂತರದಿಂದ ಗೆದ್ರಿ ನೀವು?
ಎಷ್ಟಣ್ಣ? 250. ಇವತ್ತು ಜುಲೈ ತಿಂಗಳು, ಡೇಟ್ ಜ್ಞಾಪಕ ಇರಲಿ, ವರ್ಷ ಜ್ಞಾಪಕ ಇರಲಿ. ತಗೊಳ್ಳಿ ಮಿಸ್ಟರ್ ಶಾಸಕರೇ, ಡೈರಿ ತಗೊಳ್ಳಿ, ನಿಮ್ಮ ಕೈಯಲ್ಲಿ ಬರ್ಕೊಳ್ಳಿ ಇವತ್ತಿನ ದಿನಾಂಕ. ಮುಂದಿನ 2028ರ ವಿಧಾನಸಭೆಯ ಸಾರ್ವತ್ರಿಕ ಚುನಾವಣೆಯಲ್ಲಿ ಮತ್ತೆ ನೀವೇನಾದ್ರೂ ಕಾಂಗ್ರೆಸ್ನ ಶಾಸಕರಾಗಿ ಆಯ್ಕೆ ಆದ್ರೆ ಮತ್ ನಾನು ಮಾರೂರ್ ತಾಲೂಕ್ ಕಡೆ ತಲೆನೇ ಹಾಕ್ ಮಲದಿಲ್ಲ. ಇವತ್ತು ಹೇಳಿದೀನಿ, ಬರ್ದಿಟ್ಕೊಳ್ಳಿ, ಇವತ್ತು ನಿಮ್ಮ ಡೈರಿನಲ್ಲಿ ಬರ್ದಿಟ್ಕೊಳ್ಳಿ.